ಸಮಾಧಾನ ಮಾಡ್ಕೋವ, ಸಮಾಧಾನ ಮಾಡ್ಕೋ. ಇನ್ ಏನ್ ಮಾಡಕತ್ತೈತಿ ಹೇಳ? ಹಾ, ಎಷ್ಟ್ ಹತ್ರು ಕರೆದ್ರು ಏನ್ ಮಾಡಿದ್ರು ಬರುದಿಲ್ಲ. ತಪ್ಪ ನಿಮ್ದೇ ಐತಿ. ಹಾ, ಒಂದ್ ಮಾತರೆ ಯಾವಾಗ್ರೆ ಫೋನ್ ಹಚ್ಚಿದಾಗ ಹಿಂಗ ಒಟ್ಟ ತೋರ್ಸಿಲ್ಲ ಹಂಗ ಹಿಂಗ ಅಂದ್ರೆ ನಾವ್ ಹಂಗ ಹಿಂಗ ಮಾಡಿ ಕರ್ಕೊಂಡ್ ಬಂದರೆ ತೋರಿಸ್ತಿದ್ವಾ? ಅದನ್ನು ಒಂದ್ ಮಾತು ಹೇಳಿಲ್ಲ, ಸುಮ್ ಬಿಟ್ಟು ಕೂತ್ ಬಿಟ್ಟಿ. ತಪ್ಪ ನಿಮ್ ಕೈಯಾರೆ ನೀವ ಮಾಡ್ಕೊಂಡು ನೀವ ಅನ್ನೋದಾಗತೈತಿ ನೋಡಿ ಮಾಡಿದ್ರು ಮಾರಾಯ. ಅಲ್ಲ, ನಿಮ್ಮ ಅತ್ತಿ ಬುದ್ಧಿಲ್ಲ. ಹಾ, ನಾವ್ ಅವಾಗ ತೋರ್ಸೇವನು ಮಾಡೇವೇನೋ ಹಂಗ ಹಿಂಗ ಅಂತಂದ್ರ ನೀವು ಆಕಿನ ಮಾತು ಕೇಳ್ಕೊಂಡ್ ಬಿಟ್ಟು ಕೂತಿರಲ್ಲ, ನಿಮಗೇನ್ ಹೇಳ್ಬೇಕವಾ? ಎಲ್ಲ ಕಲ್ತವ್ರ ಅದಿರ್, ಮಾಡ್ದವ್ರ ಅದಿರ್, ನಿಮ್ ಗಂಡಗರ ತಿಳಿಯಕಿಲ್ಲ, ಬುದ್ಧಿಲ್ಲ. ಹಾ, ಅವ್ರು ಹೇಳೋಂಟ್ಲೆ ಸುಮ್ ಬಿಟ್ಟು ಕೂತ್ ಬಿಡುದಿಲ್ಲ. ಈಗ ಆತ್ರ ಬರ್ತೈತೇನ ಈಗ ಬಂಗಾರದಂತದ ಗಂಡ್ ಕೂಸ ಏನ್ ಮಾಡ್ತಿ? ಹಾ, ಕೊಟ್ಟಿದ್ದ ದೇವ್ರ ಅದನ್ನ ನೋಡ್ಕೊಳ್ಳೋದು ಗೊತ್ತಾಗ್ಲಿಲ್ಲ ನಿಮಗ. ನನಗ್ ಹಿಂಗ ಆಕೈತನೋ ಗೊತ್ತಾಗ್ಲಿಲ್ ಬೇ. ನಾ ಕರೇನೆ ನನಗ್ ಹಿಂಗ ಆಕೈತನೋ ಗೊತ್ತೇ ಆಗ್ಲಿಲ್ಲ. ಇಷ್ಟು ದೊಡ್ಡ ಮಟ್ಟಿಗೆ ಇಲ್ಲಿ ತನ ಬಂದು ಕೈಗ್ ಬಂತು ಬಾಯಿಗೆ ಬರ್ಲಾರ್ದಂಗ ಆಯ್ತು. ಇಷ್ಟು ಈ ಪರಿ ಆಗ್ತೈತೆ ಅನ್ನೋದು ಒಟ್ಟ ನನಗ ಅಷ್ಟ ಅರ್ಥನೇ ಆಗ್ಲಿಲ್ಲ ಅದು. ಹಿಂಗ ಆಕೇತಿ ಹಂಗ ಆಕೇತಿ ಅನ್ಕೋತ ಈಗ ಅದನ್ನ ಹಳಿದ ಅನ್ಕೋತ ಕೂತ್ರ ಬರುದಿಲ್ಲ. ಹಾ, ಈಗ ದವಾಖಾನೆ ಇಲ್ಲ ಏನು ನಡೀದಿಲ್ಲ. ಎದಕ್ ಡಾಕ್ಟರ್ಗೆ ಕಲಿಬೇಕವ ಅವ್ರ ಹಂಗಾದ್ರ? ಹಾ, ಎದಕ್ ಕಲಿಬೇಕು ಅಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ? ಹಾ, ಅವ್ರಿಗೆ ಗೊತ್ತಾದಟ್ಟ ನಮಗ್ ಗೊತ್ತಾಕೈತನ? ಹೇಳ್ತಾರ ಅವ್ರ ಹಿಂಗೈತಿ ಹಿಂಗೈತಿ ಅಂತಂದ. ಈಗ ನೋಡಿ ಅಳ್ಕೋತ್ ಕೂತಿ ಬರ್ತೈತೆ ಈಗ? ಹಾ, ನಿಮ್ಮ ಅತ್ತಿ ಮ್ಯಾಲಾರ ಇಟ್ಟು ಸಿಟ್ಟು ಬರಾಕತ್ತೈತ ನನಗೆ ನಿಮ್ಮ ಮನೆಗಿನವ್ರ ಮೇಲೆ. ಹೋಯ್ ಬಿಡು ನಿಮ್ಮ ಅತ್ತಿ ಬ್ಯಾಡ. ನಿನ್ ಗಂಡ ನಿನ್ ಗಂಡ ತೋರ್ಸಕ್ ಬರ್ಲಿಲ್ಲನ? ಹಾ, ಅವ್ನ ಮಾತು ಕೇಳ್ಕೊಂಡ್ ಸುಮ್ ಕೂತ್ ಬಿಟ್ಟಾನ. ಶೇಖರು ಹಿಂಗ್ ಮಾಡ್ತಾನ ಅನ್ನೋದು ನನಗ ಅರ್ಥ ಆಗ್ಲಿಲ್ವಾ? ಹಂಗ್ ಗೊತ್ತಾಗಿತ್ತಂದ್ರ ಮೊದ್ಲೇ ನಾ ಅಲ್ಲಿ ಬಿಡತ್ತಿದ್ದಿದ್ದಿಲ್ಲ ನಿನ್ನ. ಇಲ್ ಬೇ, ಇದ್ರಾಗ ಅವ್ರ ತಪ್ಪೇನು ಇಲ್ಲ. ನಮ್ಮ ಅತ್ತೆ ಹಂಗಂದ್ರು ಅವ್ ಹಂಗ ಅಂತ ಏನು ತಿಳಿದಿಲ್ಲ ಬಿಡುದಿಲ್ಲ, ಹೋಗುನ್ ಬಾ ಹೋಗುನ್ ಬಾ ಅಂತಂದ್ರು. ನಾನೇನ್ ಹೊಳೆ ಮೊಳೆ ಅದೇ ಅದೇ ಅನ್ಕೋತ್ ಕುಂದ್ರೆ ಒಂದೇ ಸತಿ ಹೋಗಿದ್ದಕ್ಕೆ ರೊಕ್ಕ ಹೋದು ರೊಕ್ಕ ಹೋದು ಅಂತ ಅನ್ಕೋತ್ ಕೂತ್ರು. ಬ್ಯಾಡೇ ಬೇಡ, ದೇವ್ರ ಇಚ್ಛೆ ಇದ್ದಂಗ ಆಗ್ಲಿ, ಏನ್ ಎಲ್ಲ ಚಲೋನೇ ಇರ್ತೈತಿ, ನನಗೂ ಹಂಗ ಏನ್ ಅನಸ್ಲೇ ಇಲ್ಲ. ಅದಕ್ಕ ಅವ್ರ ಅಂದ್ರು ಮತ್ ಸುಮ್ನೆ ಇವ್ರು ರೊಕ್ಕ ಹೊಕ್ಕ ರೊಕ್ಕ ಹೊಕ್ಕ ಅನ್ಕೋತ್ ಕುಂದ್ರಕಿನಿ ಎಲ್ಲಿ ಕಿರಿನೇ ಬೇಡ ಅಂತ ನಾ ಬಿಟ್ಟೆ ಬಿಟ್ಟೆ. ಸುಮ್ನೆ ಅವ್ರಿಂದ ಇಪ್ಪತ್ ಸರಿ ಮಾತ್ ಕೇಳೋದು ಬೇಡ ಬಿಡೋದು ಬೇಡ ಅಂತಂದ್ ಬಿಟ್ಬಿಟ್ಟೆನ. ಹಾ, ರೊಕ್ಕ ಹೊಕ್ಕವ್ ರೊಕ್ಕ ಹೊಕ್ಕವ ತಂದು ಬಿಟ್ಟು ಕೂತಿ ನೀನು. ಈಗ ನಿನ್ನ ಜೀವ ಉಳಿದಿದ್ದೆ ದೊಡ್ಡಾಗದ ಗೊತ್ತನ? ಹಾ, ಡಾಕ್ಟರ್ ಏನ್ ಹೇಳಿದ್ರದು? ಅದು ಹೊಟ್ಟೆಗೆ ತೀರ್ಕೊಂಡೈತ್ರಿ, ಅದು ಯಾವಾಗ ಆಗೈತಿ ಏನೋ ಗೊತ್ತಿಲ್ಲ, ಆದ್ರ ಅದೇನಾರ ಅಲ್ಲೇ ವಿಷಯ ಆಗಿತ್ತಂದ್ರ ನಿಮ್ಮ ಮಕ್ಳು ಮಗಳ ಜೀವಕ್ಕೂ ತೊಂದರೆ ಇತ್ತದ ತಂದ್ರ ಅವ್ರು. ಹಾ, ನಿನಗೇನ್ರ ಆದ್ರ ನಮಗ್ ಹೊಟ್ಟೆ ಉರಿತೈತೆ, ಅವ್ರಿಗೆ ಉರಿತೈತನ? ಹಾ, ಇನ್ನೊಂದ್ ಹಾಕ್ತಾರ, ಆರಾಮ್ ಕುಂದಿರ್ತಾರ ಅವ್ರು. ನೀನು ಇಟ್ಟೆಲ್ಲ ಕಲಿತು ಮಾಡಿ ಇಟ್ಟು ದಡ್ಡಿಯತೆ ಆ ಮಾಡ್ತಿ ಜೀವನದಾಗ ಮಾಡ್ಕೋತಿ ಅಂತ ನನಗ್ ಗೊತ್ತಾಗ್ಲಿಲ್ವಾ? ಅವ್ರು ಬಂದಿಲ್ಲ ಅನ್ಬೆ, ಅವ್ರಿಗೆ ಇದು ಸುದ್ದಿ ತಿಳಿಸಿಲ್ಲ. ಯಾಕೆ ಸುದ್ದಿ ತಿಳಿಸಿಲ್ವಾ? ಬೇಕೇ ಅಲ್ಲ. ಮತ್ತೀಗ ಅದನ್ನ ಇದು ಮಾಡ್ಬೇಕಂಗ ಗಂಡಸ ಇಲ್ಲಾರೆ ಆಗುದಿಲ್ಲ. ಕರ್ಸ್ಯಾರ ನಿಮ್ಮಪ್ಪ, ಕರ್ಸ್ಯಾರ, ಒದರಾಡಿದ್ರು, ರಗಡ್ ಒದರಾಡಿದ್ರು. ಏನ್ ಮಾಡ್ತಿ, ನನ್ಗೂ ಇದು ಆಗಿಲ್ರಿ, ನನ್ ಕೈಯಾಗೂ ಏನೂ ಇಲ್ಲ, ನಮ್ಮವ್ವ ಹಿಂಗ್ ಮಾಡಿದ್ಲು ಹಂಗ ಹಿಂಗ ಅಂತ ಹೇಳಿದ್ರು. ಈಗ ಅದು ಕಾರಣ ಹೇಳಿದ್ರೆ ಯಾರಿಗ್ ಸಿಟ್ಟು ಬರ್ತದೆ? ಸಿಟ್ಟು ಬರ ಸಿಟ್ಟು ಬರಲ್ಲ. ಕಾರಣ ಹೇಳಿದ್ರೆ ಅದೇನ್ ಇದಾಗ್ಬಿಡ್ತೈತಿ. ಈಗ ನಿಮ್ಮಪ್ಪ ಹೋಗೇ ಬಿಡ್ತೀನಿ ಅಂದಾರ ಊರಿಗೆ, ಊರಿಗೆ ಹೋಗಿ ಅದ್ ನಿರ್ಧಾರ ಮಾಡ್ಬರ್ತಾನ. ಈಗ ನಿನಗೆ ಹಿಂಗಾಗೈತಿ, ಈಗ ನಾಳೆ ಆಕಿ ತನುಜಾಗ ಆಕಿಗೂ ಹಂಗೆ ಮಾಡಿದ್ರ ಹಂಗ ಆಗ್ಬಿಡ್ತೈತಿ. ಅದು ಏನ್ ಬುದ್ಧಿಗೆಟ್ಟಿದಾವ ಏನ್ ಸುದ್ದಿ.
ಒಂದು ಗೊತ್ತಾಗಲಾಗೈತಿ. ಮತ್ತಿಟ್ಟೆಲ್ಲ ಆಗಿ ಮತ್ತೆ ಬಂದೆ ಬಂದಾರನ ಸುದ್ದಿ ತಿಳಿಸಿರನ್ನತ್ ಕೇಳ್ತೀನಿ ನೀನು.
ಅಲ್ಬೇ, ನನಗ್ ಗೊತ್ತೈತಿ ಅವ್ರದ್ದೇನು ತಪ್ಪಿಲ್ಲ. ಅವರು ಕರ್ಕೊಂಡ್ ಹೊಕ್ಕಿನಂದ್ರು ನಾನೇ ಒಲ್ಲೆ ಅಂದೆ.
ನೀವ್ ಅಲ್ಲಿ ಅಂದ್ರೆ ಬಿಟ್ಟು ಬಿಡದಿರ್ತೈತೇನ? ಹಾ, ಏನಿರ್ತೈತಿ ಅದು ಒಳಗಿನ ಕೂಸಿನ ಆರೋಗ್ಯ ಏನೈತಿ ಏನು ಎತ್ತ ಅನ್ನೋದು ಮೊದಲ ಅವ್ರಿಗೆ ಅವ್ರಿಗೆ ಇರ್ಬೇಕು, ನಿನಗೂ ಇರ್ಬೇಕು. ಹಾ, ನಿನಗೂ ಗೊತ್ತಾಗ್ಲಿಲ್ಲ ಅದು ಸುಮ್ ಬಿಟ್ಟು ಕೂತ್ ಬಿಟ್ಟಿ. ಹ್ಯಾಂಗ್ ಶಾನಿನೋ ಏನ್ ಸುದ್ದಿ ನನಗ್ರ ಒಂದು ತಿಳಿಯಲಾಗೈತಿ.
ಶಿಲ್ಪ, ಹೆಂಗದಿ, ಆರಾಮದಿಯೇನ?
ಹ್ಞೂ, ಆರಾಮದೀನಿ ಬರ್ರಿ.
ಆರಾಮದಪ್ಪ, ಆರಾಮಿಲ್ಲಾರ ಏನ್ ಮಾಡ್ತಾ? ಸುಮ್ಮ ಮನ್ಸ ಇಚ್ಛೆ ಹೇಳಾಕತ್ತ ಆರಾಮದೀನಿ ಅತ್ತಂತ ಮಾಡಿಟ್ಟಿರಲ್ಲ. ಆಕಿನ ಜೀವ ಉಳ್ದಿದ್ದೆ ದೊಡ್ಡಾಗದ. ನನ್ ಮಗಳು ಏನ್ರ ಆಗಿತ್ತಂದ್ರ ನಾವೆಲ್ಲಿ ಹೋಗುದಿತ್ತು?
ನಂದೇ ತಪ್ಪು.
ಅವ್ವ ಹಂಗ ಅಂದಿದ್ಕ ಬೇಜಾರ್ ಮಾಡ್ಕೋಬೇಡ್ರಿ. ಏನ್ ಮಾಡುದು?
ಅವ್ರ ಅಂದಿದ್ದಕ್ಕ ಬೇಜಾರಿಲ್ಲ. ನಮ್ಮವ್ವ ಬ್ಯಾಡ್ ಬ್ಯಾಡ್ ಅಂದ್ರು ನಾ ಕರ್ಕೊಂಡ್ ಹೋಕ್ಕಿನಂದ್ಯ, ನೀನು ಒಲ್ಲೆ ಅಂದಿ. ನೀವ್ ಒಲ್ಲೆ ಅಂದ್ರು ನಾ ಒತ್ತಾಯದಿಂದ ಕರ್ಕೊಂಡ್ ಹೋಗಿದ್ರ ಚಲೋ ಇರ್ತಿತ್ ನೋಡ್. ಈಗ ಕೈಗ್ ಬಂತು ಬಾಯಿಗ್ ಬರ್ಲಾರ್ದಂಗಾಯ್ತು. ಇದು ನಂದೇ ತಪ್ಪು. ಯಾರೀಗ ಹಂಗ ಹಿಂಗ ಅಂತ ಇದು ಮಾಡ್ತಾರ? ನಂದೇ ತಪ್ಪೈತಿ. ಈಗ ಇದು ಅದ್ ಹಂಗ ಇತ್ತು ಹಿಂಗಿತ್ತು ಪರಿಸ್ಥಿತಿ ಅಂತ ರೀಸನ್ ಹೇಳಿದ್ರ ಯಾರು ಕೇಳ್ತಾರನ? ಯಾರು ಕೇಳೋದಿಲ್ಲ. ತಪ್ಪೆಲ್ಲ ಐತಿ, ನನ್ನಿಂದ ಇಷ್ಟೆಲ್ಲ ಆಗಿದ್ದು. ಈಗ ಹೆಚ್ಚು ಕಮ್ಮಿ ಏನ್ರ ಆಗಿದ್ರ ಏನ್ ಮಾಡ್ಬೇಕಾಗಿತ್ತು ಹೇಳ? ಮಾಮಾರಂತ್ರು ಬಾರಿ ಸಿಟ್ಟಿಗೇರ್ಯಾರ, ಅತ್ತಿಯರು ಅಷ್ಟೇ. ಅವ್ರ ಸಿಟ್ಟಿಗೇರಿದ್ರಾಗ ಏನ್ ತಪ್ಪಿಲ್ಲ. ಈಗ ನಮ್ಮವ್ ಬ್ಯಾಡ ಬ್ಯಾಡ ಅಂದ್ಲು, ನಾ ಹೋ ನಾನು ನೀವು ಅಲ್ಲಿ ಅಂದಿದ್ದಕ್ಕೆ ನಾನು ಬಿಟ್ಬಿಟ್ಟೆ. ಆದ್ರೆ ನಾ ಬಿಡ್ಬಾರ್ದಾಗಿತ್ತು. ಈಗ ಅನ್ಸಕತೈತಿ ನನಗೆ, ಯಾಕೆ ನಾ ಬಿಟ್ಟೆ ಹಂಗ ಹಿಂಗ ಅಂತಂದ್. ಅಳುದು ನಿಂದ್ರಿಸಿ ಈಗ ಅಳು ಅಳುದ್ರಿಂದ ಏನೂ ಬರುದಿಲ್ಲ. ಇನ್ ನಾವ್ ಮಾಡಿದ ತಪ್ಪ ನಮ್ಗೆ ತಿರುಗ್ ಬಾಣ ಆಯ್ತು ಅನ್ನಂಗ ಆಗೈತಿ. ಇನ್ ಮುಂದರೆ ಹುಷಾರಾಗ್ಬೇಕಷ್ಟೇ. ಇನ್ನು ಯಾರ ತನುಜಾಗಾಯ್ತು, ಯಾರಿಗಾಯ್ತು, ನಿನಗಾಯ್ತು, ಇನ್ ಯಾರು ಏನಂದ್ರು ನಾ ಬಿಡುದಿಲ್ಲ. ನಮ್ಮ ಒಂದ್ ಮಾತು ಕೇಳಾಕ ಹೋಗುದಿಲ್ಲ ನಾನು. ತನುಜ, ಇನ್ನ ಎಷ್ಟ್ ಅಳ್ಬೇಕಂತ ಮಾಡಿ? ಹಾ, ಹತ್ರ ಏನ್ ಬರ್ತೈತಿ ನಿನಗ? ಏನೇನು ಬರುದಿಲ್ಲ. ಎಲ್ಲ ನಿನ್ ಕಣ್ಣೀರ್ ವೇಸ್ಟ್ ಆಗ್ತಾವ ಹೊರತು ಏನೂ ಬರುದಿಲ್ಲ. ಎದಕ್ ತಲಿ ಕೆಡ್ಸ್ಕೊಳಕತ್ತಿ? ಎಜುಕೇಟೆಡ್ ಇದ್ದವ್ರೆ ನೀವ್ ಹಿಂಗ್ ಮಾಡ್ತೀರ ಅಂದ್ರ ಮತ್ತೊಬ್ರಿಗೆ ಏನ್ ಹೇಳ್ಬೇಕು?
ಅವಾಗಿಂದ ನೋಡಾಕತ್ತೀನ್ರಿ, ನಿಮ್ದು ದನಿ ಜೋರ್ ಜೋರ್ ಕೇಳ್ಸೇ ಕೇಳ್ಸತೈತಿ. ಆ ಪೇಷಂಟ್ ರೆಸ್ಟ್ ಮಾಡಕರೆ ಬಿಡ್ತೀರೇನ್ ಇಲ್ಲ ನೀವು? ಎದಕ್ ಆ ಪೇಷಂಟ್ ಹೊಳ್ಳೆ ಮಳೆ ಒಬ್ಬೊಬ್ರು ಒಬ್ಬೊಬ್ರು ಬಂದು ಕಿರ್ಕಿರ್ ಮಾಡಕತ್ತೀರಿ? ಬಿಡ್ರಿ, ಅವ್ರು ರೆಸ್ಟ್ ಮಾಡೋಲೆಕ್ ಆಗಿದ್ದಾಗ ಹೋಗೈತಿ, ಬರುದಿಲ್ಲ ಏನ್ ಮಾಡಿದ್ರು. ಮೇಡಮ್ ನೋಡ್ರಿ, ನೀವು ಈ ಟೈಮ್ದಾಗ ಎಷ್ಟ್ ರೆಸ್ಟ್ ತಗೋತೀರಿ ಅಷ್ಟ್ ಚಲೋ. ಅದನ್ ಬಿಟ್ಟು ಹಿಂಗ ಉಪ್ಪೆ ಉಪ್ಪೆ ಸುಮ್ಮನೆ ಎಷ್ಟ್ ಮಾತಾಡ್ತೀರಿ ಅಷ್ಟ್ ನಿಮ್ಗ ತ್ರಾಸ ಆಗ್ತೈತಿ, ತಲೆ ನುಸ್ತೈತಿ. ಅದಕ್ಕ ನೀವು ಸ್ವಲ್ಪ ರೆಸ್ಟ್ ಮಾಡ್ರಿ. ಯಾರು ಕಾಣಲ್ಲ ಆಗ್ಯಾರ ಮನ್ಯಾಗ. ಎಲ್ಲದಾನ ಸುಜಾತ? ಸುಜಾತ, ಅಯ್ಯ, ಇಷ್ಟು ಬದಲಿದ್ರು ಯಾರು ಹಾ ಇಲ್ಲ ಹ್ಞೂ ಇಲ್ಲ. ಏ ನೀರ್ ಗೀರ್ ತರಕ್ ಹೋದ್ಲ ಏನ? ನಾನ್ ಈ ಕಡೆ ಒಟ್ಟ ಹಂಚಿನೇ ಹಾಕಿಲ್ಲ, ಎಷ್ಟ್ ದಿನ ಆಯ್ತು. ಮತ್ತೆ ಯಾರ ಬ್ಯಾರೆ ಗೆಳತನ ಸಿಕ್ಕೈತೆ ಏನ? ಒಬ್ಬಾಕಿನೇ ದಿನ ಈ ಊರಾಗ, ಅವರು ಬಾಡಿಗೆ ಬಂದು ಇಲ್ಲಿ ಎಷ್ಟ ದಿನ ಆಯ್ತು. ಮತ್ತೆ ನಾ ಅಂತ ಈ ಕಡೆ ಬಂದಿಲ್ಲ, ಭೇಟಿ ಆದಾಗೊಮ್ಮೆ ಅಷ್ಟ. ಸುಜಾತ ಏನನ ಹೊರಗೆ ಹೋಗ್ಯಾನ, ನೀರ್ ಗೀರ್ ತರಕ್ ಹೋಗಿರ್ಬೇಕು. ಎದಕ್ ಸುಮ್ಮನೆ ಬಾಗ್ಲ ಕುಲ್ಲಾನೇ ಐತಿ, ಹಂಗ್ಯಂಗ ಬಾಗ್ಲ ತೆರ್ದ ಹಂಗ ಹೋಕ್ಕ? ನಾಯಿಗೆ ಏನಾರ ಬಂದು ಅಂದ್ರ ಒಳಗ ಮತ್ತೆ ಓನು ಕೊಡಲ್ಲ ಏನ ಇಲ್ಲೇ ಬಾಜು ಮನಿಗೆ ಎದಕ್ರ ಹೋಗ್ಯಾಳ ಏನವ, ಎದಕ್ ಬೇಕು ಹೋಗೋಣ ಸರ್ ನಾವು. ಏ ತನುಜ ಬಾ, ಹೊಂಟೇನ ಹಂಗ? ನಾನು ಅಲ್ಲಿ ಹಿತ್ತಲ್ದಾಗಿದ್ದವ, ನನಗೆ ಕೇಳಿಸ್ಲಿಲ್ಲ. ನೀವು ಅದ್ರದ್ದು ಕೇಳಿಸಲಿಲ್ಲ ಯಾಕ ಮತ್ತೆ ದನಿ ಕೇಳ್ದಂಗೈತಿ, ಯಾರು ಬಂದಾರ ಏನ ಅಂತಂದು ನಾನು ಹಂಗ ಓಡ್ ಬಂದೆ. ಬಾ ಹೊಂಟಿಯಲ್ಲ. ಅಯ್ಯ ಮನ್ಯಾಗೆ ಅದೇನ? ಅಲ್ಲ ಮುಂದಿನ ಬಾಗ್ಲ ಹಂಗ ತೆರೆದಿಟ್ಟು ಹೋಗಿ ನಾಯಿಗೆ ಬಂದು ಅಂದ್ರೆ ಏನ್ ಮಾಡ್ತಿ? ಹಿತ್ತಲ್ದಾಗದೀನಿ ಅಂತ ಹೇಳ್ತಿ. ನಾಯಿಗೆ ಬಂದು ಅಂದ್ರೆ ಏನ್ ಮಾಡ್ತೀವ? ಅಡಿಗೆ ಮನಿನೂ ಇಲ್ಲೇ ಐತಿ. ಇಲ್ಲ ಅರ್ಬಿ ಒಗದಿದ್ದೆ, ಅವೇ ಒಣಗ ಒಣಗಾಕ್ ಹಾಕತ್ತಿದ್ದೆ. ಅದಕ್ಕ ಸ್ವಲ್ಪ ಇದ್ದು ಬಿಡು, ಇಲ್ಲೇ ಒಣಗಿ ಹಾಕಿದ್ರೆ ಬಂದ್ರಾಯ್ತು, ಏನಾಗಲ್ ಬಿಡು, ಇಲ್ಲಿ ಯಾರು ಬರ್ತಾರ ಅಂತಂದು ನಾನು ಹಂಗ ಬಾಗ್ಲ ತೆರೆದಿಟ್ಟೆ ಹೋದೆ. ಹಾಕ್ಬೇಕಂದ ನನಗೂ ತರ್ಕ ಬರ್ಲಿಲ್ಲ ಅದು. ಬಾ, ಎಷ್ಟ್ ದಿನ ಆಯ್ತು ಅಪರೂಪ ಆಗ್ಬಿಟ್ಟಿ ನಮ್ಮ ಮನಿಗೆ. ಏನ್ ಈ ಕಡೆ ಗೆಳತಿ ಆತು ಇಲ್ಲ, ಏನು ಅದಾ ಸತ್ತ ಅಂತೂ ನೋಡಿಲ್ಲ. ಏನ್ ಬಗ್ಗೆ ಹಿಂಗ ನೆನಪ್ ಮಾಡ್ಕೊಂಡ್ಬಿಟ್ರಲ್ಲ ಬಡವ್ರ ಮನಿನ. ಅಯ್ಯ ಬಡವ್ರ ಮನಿ ಅತ್ ಯಾರನ್ನಾರ ಬಡ್ಕೊಂಡ್ ತಿಂದಿಯವ ನೀನು? ಹಾ ನೌಕರಿ ಈಗ ಎಲ್ಲ ನೀನು ನೌಕರಿ ಮಾಡಾಕತ್ತಿ, ಕೆಲ್ಸಕ್ಕೆ ಹೋಕ್ಕಿ, ನೀವ ಬಿಸಿ ಇರ್ತಿರೋ ಬಾ. ನಾವೇ ಮನ್ಯಾಗ ಕೂತವ್ರು, ನಮಗೆ ಎಲ್ಲಿ ಇದು ಆಕೇತಿ? ಆರಾಮ ಈಗ ದುಡ್ಯಾಕತ್ತಿ, ನಿನಗ ಬಿಡು ಇರೋದಿಲ್ಲ, ಬಿಸಿ ಪರ್ಸನ್ ನೀವು. ಎಲ್ಲಿ ನನಗೊಂದ್ ಹುಡುಕ ಅಂದ್ಯಾ, ನೀ ಏನ್ ತಲೆಗೆ ಹಾಕೊಳ್ಳಿಲ್ಲ. ನೀನು ಈ ಕಡೆ ಏನ್ ನೋಡ್ಬೇಕಂತ ಅಂದ್ಯಾ, ಮತ್ ನೀನು ಈ ಕಡೆ ಬರಲಿಲ್ಲ. ಬರ್ಲ ಹೊಟ್ಲೆ ಬಿಟ್ಟಿರ್ಬೇಕು ಬಿಡು ಅಂತ ನಾನು ಅದಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗ್ಲಿಲ್ಲವ. ಮತ್ ಏನ್ ಮಾಡೋದ್ ಮನ್ಯಾಗ ಕೂತಾರೆ? ನಾ ಮತ್ ನಾನು ಕಲ್ತಿದ್ದೆ, ಬಾಳ್ ಕೊಡುದಿಲ್ಲ ಈ ಹಳ್ಳಿಯಾಗ, ಎಲ್ಲಿ ಬಾಳ್ ಕೊಡ್ತಾರ ಹೇಳ, ಪಗಾರ ಕೊಡುದಿಲ್ಲ. ಇಲ್ಲೊಂದ್ ಈಟ್ ಎಕ್ಸ್ಪೀರಿಯನ್ಸ್ ಅಂತ ಮುಂದೆ ಎಲ್ಲಾರ ಮತ್ತೆ ಟ್ರಾನ್ಸ್ಫರ್ ಮಾಡಿದ್ರ ಅಲ್ಲಿ ಹೋಗಿ ನಮಗ್ ಮಾಡಕ್ ಬರ್ತೈತಿ ಅಂತ ನಾನು ಹೊಂಟೀನಿ. ಅವೇ ಒಂದ್ ಸ್ವಲ್ಪ ಕೊಡ್ಲಿ, ಎಷ್ಟ ಕೊಡ್ಲಿ, ಅವೇ ಮುಂದ್ ನಮಗ್ ಅನುಕೂಲ ಯಾಕವ ಅಂತ ಹೊಂಟೀನಿ. ನೀ ಬರೋದ್ ಬಿಟ್ಟು ಯಾಕಂದಿಲ್ಲ, ಮತ್ ನಾನು ಬಿಟ್ಬಿಟ್ಟೆ ಕೈಯ. ಹೌದ್ ಬಿಡು, ನೀ ಹೇಳೋದು ಒಂದೊಂದ್ ಒಂದ್ ರೀತಿ ಬರಬ್ಬರಿನೇ ಐತಿ. ನಾನು ಈ ಕಡೆ ಬರ್ಲೇ ಇಲ್ಲ, ನನಗೂ ಆಗ್ಲೇ ಇಲ್ಲ. ಹ್ಮ್ ಮತ್ತ ಅದ ಮತ್ತ ನೀನು ಹುಡುಕ್ತೀನಿ ಅಂತ ಅಂದಿದ್ದಿ, ಸುಮ್ಮ ಕೂತಿಯಲ್ಲ, ನೀ ಹುಡ್ಕ್ಯಾಡೇ ಇಲ್ಲ ಹೊಟ್ಟೆಯಲ್ಲಿ? ಕುತ್ತರ ಕುಂದ್ರ ಬಾ, ಎಷ್ಟದ ನಿಂದಿರ್ತಿ, ಚಾ ಮಾಡ್ಕೊಂಡ್ ಬರ್ತೀನಿ, ಕುಡ್ಕೋತ ಮಾತಾಡು ಬಾ. ಏನ್ ಬಗ್ಗೆ ಈ ಕಡೆ ಹೊಳೈತಲ್ಲ ದಾರಿ ಅಂದಂಗ ಹೋಗಿಲ್ಲ ನೀ ಸಾಲಿಗೆ? ಮತ್ತೆ ಯಾಕ ಮನ್ಯಾಗ ಅದಿಯಲ್ಲ? ನಾ ಎಲ್ಲಿ ನೀ ಹೋಗಿ ಹೋಗಿ ಏನ್ ಬಿಟ್ಟಿ ಏನ ಹುಡುಕ್ತೀನಿ ಅಂತ ಹೇಳಿದ್ದೆಲ್ಲ ಅವಾಗ, ಏನು ಸಿಕ್ಕೈತೆ ಇಲ್ಲ ಅಂತ ಅನ್ಕೊಂಡೆ ನಾನು. ಹೋಗಿಲ್ಲ ಅಂತ ಹಂಗೇನಿಲ್ಲ, ಮಳಿ ಸಂಬಂಧ ಸೂಟಿ ಕೊಟ್ಟಾರ ಸಾಲಿ. ಈಗ ಮಳಿ ಒಂದ್ ಕಂಡಪಟ್ಟಿ ಆಗತೈತಲ್ಲ, ಹಂಗಾಗಿ ಸೂಟಿ ಕೊಟ್ಟಾರ, ಅದಕ್ಕೆ ನಾನು ಮನ್ಯಾಗಿದ್ದೆ ನೋಡಿ. ಇಲ್ಲ ಅಂದ್ರೆ ನಾ ಎಲ್ಲಿರ್ತಿದ್ದೆ, ಹೋದ್ನೆ ಅಂದ್ರೆ ಒಮ್ಮೆ ಸಂಜೆಗ್ ಬಂದ್ಬಿಡ್ತಿದ್ದೆ. ಹ್ಮ್ ಹ್ಮ್ ಹೌದೇನ? ಹೌದವ, ಈಗ ಎಲ್ಲಾ ಕಡೆ ಮಳಿ ಒಂದ್ ಬಾಳ ಆಗತೈತಿ, ಒಂದೊಂದ್ ಕಡೆ ಊರಾಗ ಸೂಟಿನೇ ಕೊಟ್ಬಿಟ್ಟಾರ ಸಾಲಿ ಕಾಲೇಜ್ ಎಲ್ಲ. ಆ ಚಲೋ ಆಯ್ತ್ ಬಿಡು, ನೀ ಇದ್ದಾಗ ಬಂದಿ, ನಾನು ಇಲ್ಲ ನೀ ಏನ್ ಸಿಕ್ತಿದ್ದಿಲ್ಲ ಅನ್ಸುತ್ತೆ. ಅಂದಂಗ ಈಗ ಹೇಳ್ತೀನಿ ಒಮ್ಮೆ ಯಾಕ ನೆನ್ಪ್ ಮಾಡ್ಕೊಂಡ್ಬಿಟ್ಟಿ, ಇಷ್ಟು ದಿನ ಬರ್ಲಾರ್ದಕ್ಕಿ ಒಂದ್ ಗುಬ್ಬಿ ಸುಳು ಇರ್ಲಿಲ್ಲವ ಈ ಕಡೆ ನಿಂದು, ಈಗ ಒಳಗೆ ಬಂದಿ ಬಿಡು. ಅಷ್ಟ್ಯಾಕ್ ಹೊಳೆ ಮಳೆ ಒತ್ತಿ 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 ಹೇಳಾಕತ್ತಿ ಅದನ್ನ, ಅಯ್ಯ ಇಷ್ಟ್ ದಿನ ಬರ್ಲಾರ್ದಕ್ಕಿ ಈಗ ಬಂದಿ, ಇಷ್ಟ್ ದಿನ ಬರ್ಲಾರ್ದಕ್ಕಿ ಈಗ ಬಂದಿ ಅತ್ತಂದು. ಹಂಗೇನಿಲ್ಲ, ಮನ್ಯಾಗ ಕೆಲಸ ಬಾಳ ಇರ್ತಾವು, ಹಂಗಾಗಿ ನನ್ಗೂ ಬರೋದಾಗಿಲ್ಲ. ಮತ್ತ ನಮ್ಮ ಅಕ್ಕನು ಈಗ ಡೆಲಿವರಿಗೆ ಹೋದ್ಲಾ ಅವ್ರಿಗೆ ನಿನ್ನೆ, ಹಂಗಾಗಿ ನನಗೂ ಬ್ಯಾಸರ ಆಗತ್ತಿತ್ತು, ಅದಕ್ಕ ಹಾಯ್ದು ಹೋದ್ರಾಯ್ತತ್ ಬಂದೆ. ಓಹೋ ಅಕ್ಕ, ಹ್ಮ್ ಮೊದಲು ನಿಮ್ಮ ಅಕ್ಕನ ಹೆಸರು ಹೇಳಿದ್ರನ ಅಕ್ಕಿದ್ದಿದ್ದಿಲ್ಲ ನಿನಗ, ಈಗ ಒಳ್ಳೆ ಅಕ್ಕ ಅನ್ನತ್ತಿ ಬಿಡು. ಅಂದ್ರ ಅವ್ರು ನಿಮ್ಮ ಅಕ್ಕ ಊರಿಗೆ ಹೋಗ್ಯಾಳ, ಬ್ಯಾಸರ ಆಗತೈತಿ, ಬ್ಯಾಸರ ಕಕ್ಕೊಂದ್ರಾಯ್ತು, ಟೈಮ್ ಪಾಸ್ ಸಿಗತ್ ನಾ ನಾ ನೆನಪಾಗಿನ ನಿನಗ. ಆಯ್ತು ತಗೋರ್ವ, ಆಯ್ತು ತಗೋ.
ಏ ಹಂಗೇನಿಲ್ವಾ, ನೀ ಯಾಕೆ ಅಷ್ಟು ಇದು ಮಾಡಿ ಮಾತಾಡ್ತಿ? ಹಂಗೇನಿಲ್ಲ. ಮತ್ತೆ ಎಷ್ಟ್ ದಿನ ಒಂದ ಮನ್ಯಾಗ ಇರ್ತೀವಿ, ಎಷ್ಟ್ ದಿನ ಹಂಗ ಹಿಂಗ ಅನ್ಕೋತ ಪಾಪ ಆಕಿನೂ ಚಲೋ ಅದ, ಹಂಗೇನಿಲ್ಲ. ಹಂಗಾಗಿ ಮಾಡ್ಕೊಂಡ್ ಹೊಂಟಿದ್ವಿ. ಹಂಗೇನಿಲ್ಲ, ಹಂಗ ಹಿಂಗ ಏನಿಲ್ಲ. ನಾ ಆಕಿನ ಪಡಿ ಆಕಿತ್ತ ನನ್ ಪಡಿಗ್ ನಾ ಇರ್ತೀನಿ, ಹಂಗೇನಿಲ್ಲ. ಇಬ್ರು ಒಂದನ್ಕಿ ಮಾಡ್ಕೊಂಡ್ ಮಾಡ್ಕೊಂಡ್ ಹೋಗ್ತೀವಿ. ಈಗ ಹಂಗ ಹಿಂಗ ಇದ್ರ ಬರ್ತಿತ್ತು. ಹಂಗಾಗಿ ಮನ್ಯಾಗ ಆಕಿನೂ ಪ್ರೆಗ್ನೆಂಟ್ ಇಲ್ಲ, ಕೆಲಸ ಬಾಳ ಆಗ್ತಿತ್ತು. ಹಂಗಾಗಿ ಈ ಕಡೆ ಬರೋದಾಗಿಲ್ಲ ನನಗೂ. ಈಗ ನಮ್ಮ ಅತ್ತಿ ಎಲ್ ಬಿಡ್ತಾವ, ಒಟ್ಟ ಒಂದ್ ಕಡೆ ಎಲ್ಲಿ ಹೊರಗ್ ಬಿಡ್ತಿದ್ದಿಲ್ಲ ನಮ್ಮಿಬ್ರು. ಈಗ ಮ್, ಮಕ್ಕೊಂದಿದ್ರ, ಅದಕ್ಕ ನಾನೇ ಬಂದೆ ನೋಡ್. ಹೌದನ? ಒಟ್ಟ ಬಿಡತ್ತಿದ್ದಿಲ್ಲ ನಿಮ್ಮ ಅತ್ತಿ ಒಟ್ಟ ನೀರಿಗೆ ಗೀರಿಗೆ. ಹಂಗಾಗಿ ನನ್ಗೂ ಬರೋದೇ ಆಗ್ಲಿಲ್ಲ, ಮನ್ಯಾಗೂ ಕೆಲಸ ಮತ್ತ ಹಂಗಾಗಿ ನಮ್ಮ ಅತ್ತಿನೂ ಬಿಡತ್ತಿದ್ದಿದ್ದಿಲ್ವ. ಎಲ್ ಹೊಕ್ಕಿರಿ ಎಲ್ ಹೊಕ್ಕಿರಿ, ಮಕ್ಕ ನಾನು ಕೂಡ ಬರ್ಬೇಕಂದ್ರು ಬಿಡತ್ತಿದ್ದಿದ್ದಿಲ್ಲ ಒಟ್ಟ. ಈಗೆಲ್ಲಿ ಈಗೆಲ್ಲಿ ಅಂತ ಅನ್ಕೋತ ಕುಂದಿರ್ತಿದ್ರು. ಹಂಗಾಗಿ ನಮಗೂ ಬರೋದೇ ಆಗಿಲ್ಲ. ಅದಕ್ ಮತ್ತೆ ಸಿಟ್ ಮಾಡ್ಕೋಬೇಡ. ಹೌದನ? ಹೋಗ್ಲಿ ಬಿಡು. ಹಂಗಾದ್ರೆ ಏನ್ ಮಾಡ್ತಿ ಮತ್ತೆ? ಈಗೇನ್ ಎಲ್ರ ಕೆಲ್ಸಕ್ಕೆ ಹೋಗ್ತೀಯ, ಹೆಂಗ್ ಮಾಡಿ ಏನ್ರ ಯೋಚನೆ ಮಾಡಿ? ಅದೇವ ಹೋಗ್ಬೇಕಂತ ಅನ್ಕೊಂಡೆ, ಇಟ್ಟು ದಿನ ಆದ್ರೂ ಹುಡ್ಕ್ಯಾಡೋದು ಆಗ್ಲಿಲ್ಲ. ನಾನೇ ಇನ್ನೇನಾರ ಮಾಡ್ಬೇಕು. ಸುಮ್ಮನೆ ಮನ್ಯಾಗ ಕೆಲಸ ಅದು ಇದು ದಿನ ಇರತ್ತವ, ಹಂಗಾಗಿ ಹಂಗ ಅನ್ಕೋತ ಕೂತ್ರ ಬರಲ್ಲ ತಂದು ಏನ್ ಮಾಡ್ಬೇಕಾಗೈತಿ. ತನುಜಾ, ತನುಜಾ, ಯಾರೇವ ನಿಮ್ ಮನಿಗ್ ಬಂದ್ ನನ್ನ ಹೆಸರು ಕರೆಯಕತ್ತಾರ? ಏನಾರ ಕನ್ಫ್ಯೂಸ್ ಆಗಿ ಸುಜಾತ ಅನ್ಬಿಟ್ಟು ತನುಜಾ ಅಂತ ಕರೆಯಕತ್ತಾರ ಹೆಂಗ? ಯಾರಿದ್ರ ಒಳಗ? ಏ ನಾನೇ ಅವ ಪರವ. ತನುಜ ಇಲ್ಲಿ ಬಂದಿ ಅನ್ನಿ? ಹಾ, ಅಲ್ಲಿ ನಿಮ್ಮ ಮನ್ಯಾಗ ದುಮ್ಷನ್ ಜಗಳ ನಡ್ದೈತಿ. ಹಾ, ಅಲ್ಲಿ ಬಿಟ್ಟು ಇಲ್ಲಿ ಬಂದಿಯಲ್ಲ. ನಾನು ನೀ ಬರೋದ್ ನೋಡಿದ್ದೆ ಬಿಡು, ನಮ್ಮ ಮನೆ ಮುಂದೆ ಹಾಯಿಸ್ ಬಂದಿ, ಬರೋದ್ ನೋಡಿದ್ದೆ ನಾನು. ಅಲ್ಲಿ ನಿಮ್ ಬಾವ ಮತ್ತ ನಿಮ್ಮ ಅಕ್ಕ ಶಿಲ್ಪದಲ್ಲ, ಹಾ ಅವರವ್ವ ಅಪ್ಪ ಇಬ್ರು ಬಂದಾರವ. ದುಮ್ಷನ್ ಅಲ್ಲಿಂದ ಬಂದು ನಾನು ಎದಕ್ಕೆ ಹೊಂಟಿದ್ದೆ, ಹಂಗ ನಿಮ್ಮ ಮನೆ ಬಲ್ಲ ಯೋಟ್ಲೆ ಬಾಯೋ ಬಾಯ್ ಕೆಲಸತ್ತಿತ್ತವ, ನೀ ಯಾರ ಇಲ್ಲಿ ಬಂದಿತ್ತಿ ಏನ್ರಿ? ನಮ್ಮ ಮನೆ ದುಮ್ಷನ್ ಜಗಳ ಎದಕ್ಕ? ಮೊನ್ನೆ ಹೋಗ್ಯಾರ ಊರಿಗೆ, ಈಗ ಈಗ ಜಗಳ. ಈಗ ನೀವ್ ಯಾರ ಮನ್ಯಾಗ ನೋಡಿ ಸುಮ್ಮನೆ ನಮ್ಮ ಮನ್ಯಾಗ ತಂದು ಕನ್ಫ್ಯೂಸ್ ಮಾಡ್ಕೊಂಡಿರ್ಬೇಕು ನೋಡ್ರಿ. ಅಯ್ಯ, ವಯಸ್ಸಾಗೈತಿ, ಆದ್ರ ಅಟ್ಟು ಅರಿವು ಅರಿವು ಹಿಡ್ದಿಲ್ಲ. ನಿಮ್ ಮನೆಗೆ ಬಾಯ್ ಬಾಯ್ ಆಗತ್ತಿತ್ತು, ಅದಕ್ಕ ನೀ ಹೋಗಿದ್ದೆಲ್ಲ, ಅದಕ್ಕ ಬಂದೆ. ಅಲ್ಲ, ಬಾಯಿ ಜೋರ್ ಜಗಳ ಆಗತ್ತದ, ಈಗೇನಾಗೈತಿ ಅಂತದ? ಏನಾಗಿಲ್ ಬಿಡ್ರಿ, ಮೊನ್ನೆ ಅವರು ಬಂದ್ರು ಚಂದ ಏನ ಕರ್ಕೊಂಡ್ ಹೋಗ್ಯಾರ ಅಂತದೇನ್ ಇಲ್ಲೇ ಕೇಳ್ಕೊತ್ ಕೂತ್ರ ಗೊತ್ತಾಕೈತೇನ? ಹೋಗ್ಬೇಕು ಏನನ್ನೋದು ಗೊತ್ತಾಕೈತಿ. ಆಯ್ತಾಯ್ತು ನಡ್ರಿ, ಬರ್ತೀನಿ ನಡ್ರಿ. ಸುಜಾತನ ಹೋಗಿ ಬರ್ತೀನಿ. ಈ- ಏನನ್ನೋದು ಗೊತ್ತಾಗಲಾಗೈತಿ. ಏನ ಸುಮ್ಮ ಅಪರೂಪಕ್ಕೆ ಬಂದು ಮಾತಾಡ್ಬೇಕು ಕೂತಂದ್ರ ಏನ್ರ ಒಂದೊಂದ್ ಬರ್ತಾವ. ಹೊಕ್ಕಿನ ನಾ ಮತ್ತೆ ಯಾವಾಗಾರ ಬರ್ತೀನಿ, ನಡ್ರಿ ಹೋಗುನ್.